ಭಾರತ್ ಅಕ್ಕಿ ಪೂರೈಕೆಯಲ್ಲಿ ಕೇಂದ್ರ ಸರ್ಕಾರ ವಿಫಲವಾಗೋಯ್ತಾ ಅನ್ನೋ ಪ್ರಶ್ನೆ ಇಲ್ಲಿ ಮೂಡಿ ಬರ್ತಿದೆ. ರಾಜ್ಯದಲ್ಲಿ ಎಲ್ಲೂ ಕೂಡ ಸಿಗ್ತಾ ಇಲ್ಲ 1 ಕೆಜಿಗೆ 29 ರೂಪಾಯಿ ಅಕ್ಕಿ. ಸರಿಯಾದ ಯೋಜನೆ ರೂಪುರೇಷೆ ಇಲ್ಲದೆ ಈ ಯೋಜನೆಯನ್ನ ಜಾರಿಗೊಳಿಸಲಾಯ್ತಾ? ಹಾಗಾದ್ರೆ ಭಾರತ್ ಅಕ್ಕಿಗೆ ಡಿಮ್ಯಾಂಡ್ ಹೆಚ್ಚಾಗಿದೆ, ಆದ್ರೆ ರಾಜ್ಯಕ್ಕೆ ಅಕ್ಕಿಯ ಸಪ್ಲೈನೇ ಆಗ್ತಾ ಇಲ್ಲ, ಸಪ್ಲೈಯ ಕೊರತೆ ಇರುವಂಥದ್ದು. ಮಾಲ್, ಆನ್‌ಲೈನ್ ಮಾರುಕಟ್ಟೆ ಎಲ್ಲಿ ಹುಡುಕಿದ್ರೂ ಕೂಡ ಭಾರತ್ ಅಕ್ಕಿ ಸಿಗ್ತಾ ಇಲ್ಲ. ಸೊ ಹೀಗಾಗಿ ರಾಜ್ಯಕ್ಕೆ ಭಾರತ್ ಅಕ್ಕಿ ಪೂರೈಕೆಯಲ್ಲಿ ಕೇಂದ್ರದ ಹಿನ್ನಡೆ ಆಗಿದೆ ಅಂತಾನೆ ಹೇಳಬಹುದು. ಸೊ ಹೀಗಾಗಿ ಕೇಂದ್ರ ಸರ್ಕಾರ ಭಾರತ್ ಅಕ್ಕಿ ಪೂರೈಕೆಯಲ್ಲಿ ವಿಫಲ ಕಾಣ್ತಾ ಅನ್ನೋ ಪ್ರಶ್ನೆ ಕೂಡ ಇರುವಂಥದ್ದು. 29 ರೂಪಾಯಿ 1 ಕೆಜಿ ಅಕ್ಕಿ 29 ರೂಪಾಯಿ ಅಂತ ಹೇಳಿ ಭಾರತ್ ಅಕ್ಕಿ ಯೋಜನೆಯನ್ನ ರಿಲೀಸ್ ಮಾಡಲಾಯಿತು. ಮೊದಲ 2-3 ದಿನಗಳ ಕಾಲ ಎಲ್ಲೂ ನೋಡಿದ್ರೂ ಕೂಡ ಭಾರತ್ ಅಕ್ಕಿ ಖರೀದಿಯಲ್ಲಿ ಜನರು ಕೂಡ ಮುಗಿಬಿದ್ದಿದ್ರು. ಕ್ಷಣಾರ್ಧದಲ್ಲಿ ಕ್ವಿಂಟಾಲ್ ಕ್ವಿಂಟಾಲ್ ಅಕ್ಕಿನೇ ಖಾಲಿ ಆಗ್ತಾ ಇತ್ತು. ಆದ್ರೆ ಈಗ ಎಲ್ಲಿ ಹುಡುಕಿದ್ರೂ ಕೂಡ ಭಾರತ್ ಅಕ್ಕಿ ಸಿಗ್ತಾ ಇಲ್ಲ. ಮಾಲ್ಗಳಲ್ಲಿ ಮಾರುಕಟ್ಟೆ ಇರಬಹುದು, ಹಾಗೆ ಆನ್ಲೈನ್ನಲ್ಲೂ ಕೂಡ ಭಾರತ್ ಅಕ್ಕಿ ಸಿಗಲಿದೆ ಅಂತ ಹೇಳಲಾಗಿತ್ತು. ಈಗ ಆನ್ಲೈನ್ನಲ್ಲೂ ಕೂಡ ಈ ಭಾರತ್ ಅಕ್ಕಿ ಸಿಗ್ತಾ ಇಲ್ಲ. ಸೊ ಹೀಗಾಗಿ ಭಾರತ್ ಅಕ್ಕಿ ಪೂರೈಕೆಯಲ್ಲಿ ಕೇಂದ್ರ ಸರ್ಕಾರ ವಿಫಲವಾಗೋಯ್ತಾ? ಯೋಜನೆಯನ್ನ ಜಾರಿಗೊಳಿಸೋದಕ್ಕೂ ಮುಂಚೆ ಅದರ ರೂಪುರೇಷೆಗಳನ್ನ ಪ್ಲಾನ್ ಮಾಡ್ಕೊಂಡಿಲ್ವಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮೂಡಿ ಬರುತ್ತೆ. ಗುಣಮಟ್ಟದ ವಿಚಾರದಲ್ಲಿ ಸಾರ್ವಜನಿಕರ ಕೆಂಗಣ್ಣಿಗೂ ಕೂಡ ಗುರಿಯಾಗಿದೆ. ರಾಜ್ಯದ ಮಂದಿಯ ನಿರೀಕ್ಷೆಯನ್ನ ತಲುಪೋದ್ರಲ್ಲಿ ಭಾರತ್ ಅಕ್ಕಿ ಫೇಲ್ ಆಗಿದೆ ಅಂತಾನೆ ಹೇಳಬಹುದು. ಸರ್, ನಿಜಕ್ಕೂ ಕೂಡ ಈಗಿನ ಬೆಲೆ ಏರಿಕೆಯ ಬಿಸಿಯಿಂದ ಜನರು ತತ್ತರಿಸಿ ಹೋಗಿದ್ದಾರೆ. ಇಂತಹ ಸಂದರ್ಭದಲ್ಲಿ 1 ಕೆಜಿ ಅಕ್ಕಿ ಕೇವಲ 29 ರೂಪಾಯಿ ಅಂತ ಕೇಂದ್ರ ತಿಳಿಸಿದಾಗ ಸೊ ಸಾರ್ವಜನಿಕರು ಖುಷಿಯಲ್ಲಿ ತೇಲಾಡಿದ್ರು ಅಂತಾನೆ ಹೇಳಬಹುದು. ಹಾಗೆ ರಾಜ್ಯಕ್ಕೂ ಕೂಡ ಭಾರತ್ ಅಕ್ಕಿ ಪೂರೈಕೆ ಆಯಿತು, ಜನರು ಕೂಡ ಖರೀದಿಸೋದ್ರಲ್ಲಿ ಬ್ಯುಸಿ ಆದ್ರು. ಕ್ಷಣಾರ್ಧದಲ್ಲಿ ಕ್ವಿಂಟಾಲ್ ಕ್ವಿಂಟಾಲ್ ಮೂಟೆ ಅಕ್ಕಿ ಖಾಲಿ ಆಗ್ತಾ ಇತ್ತು. ಆದ್ರೆ ಅದು ಕೇವಲ 2-3 ದಿನಗಳಿಗೆ ಮಾತ್ರ ಸೀಮಿತ ಆಗೋಯ್ತಾ? ಹಾಗಾದ್ರೆ ಕರ್ನಾಟಕಕ್ಕೆ ಭಾರತ್ ಅಕ್ಕಿ ಪೂರೈಕೆ ಆಗ್ತಾ ಇಲ್ವಾ? ಇದರ ರೂಪುರೇಷೆಗಳನ್ನ ಪ್ಲಾನ್ ಮಾಡ್ಕೊಳ್ದೇನೆ ಕೇಂದ್ರ ಸರ್ಕಾರ ದಿಢೀರಂತ ಈ ಯೋಜನೆಯನ್ನ ರಿಲೀಸ್ ಮಾಡಿಬಿಡ್ತಾ ಯಾಕೆ ರಾಜ್ಯಕ್ಕೆ ಭಾರತ್ ಅಕ್ಕಿ ಪೂರೈಕೆ ಆಗ್ತಾ ಇಲ್ಲ ಅನ್ನೋದ್ರ ಕುರಿತಾಗಿ ಸಾಲು ಸಾಲು ಪ್ರಶ್ನೆಗಳು ಕೂಡ ಇರುವಂಥದ್ದು. ಯಾಕಂದ್ರೆ ಎಲ್ಲೂ ನೋಡಿದ್ರು ಕೂಡ ಭಾರತ್ ಅಕ್ಕಿ ಸಿಗ್ತಾ ಇಲ್ಲ. ಆನ್‌ಲೈನ್ ಇರಬಹುದು, ಮಾರುಕಟ್ಟೆಗಳಿರಬಹುದು, ಹಾಗೆ ಅಂಗಡಿಗಳಲ್ಲಿ, ಮಾಲ್ಗಳಲ್ಲಿ ಎಲ್ಲೂ ಕೂಡ ಈ ಭಾರತ್ ಅಕ್ಕಿ ಸಿಗದೇ ಇರೋ ಕಾರಣ ಸಾರ್ವಜನಿಕರು ಇದೀಗ ಆಕ್ರೋಶಗಳನ್ನ ಕೂಡ ಹೊರಹಾಕ್ತಾ ಇದ್ದಾರೆ. ರಾಜ್ಯದ ಮಂದಿಯ ನಿರೀಕ್ಷೆ ತಲುಪೋದ್ರಲ್ಲಿ ಕೇಂದ್ರ ಸರ್ಕಾರ ಈ ಭಾರತ್ ಅಕ್ಕಿ ಮೂಲಕ ವಿಫಲವಾಗೋಯ್ತು ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಹಾಗಾದ್ರೆ ಯಾಕೆ ರಾಜ್ಯಕ್ಕೆ ಭಾರತ್ ಅಕ್ಕಿ ಪೂರೈಕೆ ಆಗ್ತಾ ಇಲ್ಲ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ತಿಳಿಬೇಕಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.